ನೇತ್ರಾಣಿ ನಡುಗಡ್ಡೆ ತನ್ನೊಳಗೆ ಹಲವು ಕೌತುಕಗಳನ್ನು ಅಡಗಿಸಿಕೊಂಡಿದೆ. ಇಲ್ಲಿರುವ ಆಸ್ತಿಕರ ಶ್ರದ್ಧಾ ಕೇಂದ್ರವಾದ ಜಟ್ಟಿಗನ ದೇವಸ್ಥಾನದ ಸುತ್ತಲೂ ಕಸದ ಗುಡ್ಡೆ ಸೃಷ್ಟಿಯಾಗಿತ್ತು. ಸ್ವಚ್ಛತಾ ಕಾರ್ಯ ನಡೆಸಲಾಯಿತು.
ನೇತ್ರಾಣಿ ನಡುಗಡ್ಡೆ ತನ್ನೊಳಗೆ ಹಲವು ಕೌತುಕಗಳನ್ನು ಅಡಗಿಸಿಟ್ಟುಕೊಂಡಿದ್ದು, ಅಂತಹ ನಡುಗಡ್ಡೆಯಲ್ಲಿ ಆಸ್ತಿಕರ ಶ್ರದ್ಧಾ ಕೇಂದ್ರವಾದ ನೇತ್ರಾಣಿ ಜಟ್ಟಿಗನ ದೇವಸ್ಥಾನ ಸ್ಥಿತವಾಗಿದೆ. ನೀಲಸಾಗರದ ನಡುವೆ ನೆಲೆ ನಿಂತ ಜಟ್ಟಿಗನ ದೇವಸ್ಥಾನಕ್ಕೆ ಶ್ರದ್ಧಾಳುಗಳು ಆಗಾಗ ಹೋಗಿ ಬರುವುದು ಉಂಟು. ಹೆಚ್ಚಾಗಿ ಕಡಲ ಮಕ್ಕಳು ವರ್ಷದಲ್ಲಿ ಒಮ್ಮೆ ಅಥವಾ ಎರಡು ಬಾರಿ ಬೋಟುಗಳ ಮೂಲಕ ಅಲ್ಲಿಗೆ ತೆರಳಿ ಪೂಜೆ ನೀಡಿ ಬರುತ್ತಾರೆ. ಇಂತಹ ಪವಿತ್ರ ಜಾಗದಲ್ಲಿ ಪ್ರವಾಸಿಗರು ಕೊಂಡು ಹೋಗುವ ತಿಂಡಿಯ ಪೊಟ್ಟಣಗಳು, ನೀರಿನ ಬಾಟಲ್ಗಳು, ಪೂಜಾ ಸಾಮಗ್ರಿಗಳ ತ್ಯಾಜ್ಯಗಳು ತುಂಬಿಕೊಂಡು ದೇವಸ್ಥಾನದ ಸುತ್ತಲೂ ಕಸದ ಗುಡ್ಡೆ ಸೃಷ್ಟಿಯಾಗಿದ್ದು, ಅದನ್ನ ನೋಡಿಕೊಂಡು ಮುಖ ಮುರಿದು ಮತ್ತೆ ತಾವು ಕೂಡ ಕಸವನ್ನ ಸೃಷ್ಟಿಸಿ ಬರುತ್ತಾರೆಯೇ ಹೊರತು ಅಲ್ಲಿನ ಒಂದೇ ಒಂದು ಕಸವನ್ನ ಹೆಕ್ಕಿ ಸ್ವಚ್ಛ ಮಾಡುವ ಮನಸ್ಸು ಮಾಡುವುದಿಲ್ಲ. ಈ ನಡುವೆ ತಾಲೂಕಿನ ತೆಂಗಿನಗುಂಡಿ ಬಂದರಿನಿಂದ ಇತ್ತೀಚೆಗೆ ನೇತ್ರಾಣಿಗೆ ಪೂಜೆಗೆಂದು ಪಾರ್ವತಿ ಎಂಬ ಹೆಸರಿನ ದೋಣಿಯೊಂದು ತೆರಳಿದ್ದು, ಅದರಲ್ಲಿ ದೋಣಿಯ ಮಾಲೀಕರು, ಕಾರ್ಮಿಕರು ಸೇರಿದಂತೆ ಪ್ರವಾಸಿಗರು ಕೂಡ ಇದ್ದರು. ನೇತ್ರಾಣಿಯ ಜಟ್ಟಿಗ ದೇವಸ್ಥಾನದ ಸುತ್ತಮುತ್ತ ಇರುವ ಕಸವನ್ನ ನೋಡಿ ಎಲ್ಲರೂ ಸೇರಿ ಆ ಜಾಗವನ್ನ ಸ್ವಚ್ಛ ಮಾಡುವ ಸಂಕಲ್ಪ ತೆಗೆದುಕೊಂಡು ತಡಮಾಡದೆ ಅಲ್ಲಿಂದ 50ಕ್ಕೂ ಹೆಚ್ಚು ಜನ ಸಮಭಾವದೊಂದಿಗೆ ಕಸವನ್ನೆಲ್ಲ ಸಂಗ್ರಹಿಸಿ ಸ್ವಚ್ಛತಾ ಕಾರ್ಯ ನೆರವೇರಿಸಿದ್ದಾರೆ. ದೈವ ಕಾರ್ಯದ ಜೊತೆಗೆ ಸ್ವಚ್ಛತಾ ಕಾರ್ಯ ಕೂಡ ನೆರವೇರಿಸಿದ ಶ್ರದ್ಧಾಳುಗಳ ಕೆಲಸ ಶ್ಲಾಘನೀಯವಾಗಿದ್ದು, ಇನ್ನಾದರೂ ನೇತ್ರಾಣಿಗೆ ಹೊರಡುವ ಪ್ರವಾಸಿಗರು ಕಸವನ್ನ ಪ್ರಕೃತಿ ಮಡಿಲಿಗೆ ಸೇರಿಸದೆ ತಮ್ಮ ಜೊತೆಯೇ ವಾಪಸ್ ತಂದು ಪರಿಸರ ಸೂಕ್ಷ್ಮ ಪ್ರದೇಶಗಳನ್ನ ಕಾಪಾಡಿಕೊಳ್ಳಬೇಕಿದೆ. ಈ ಸಂದರ್ಭದಲ್ಲಿ ಗಜಾನನ್ ಶೆಟ್ಟಿ, ಪಾರ್ವತಿ ದೋಣಿಯ ಪಾಲುದಾರರಾದ ನಾರಾಯಣ್ ಹರಿಕಾಂತ್ ಮತ್ತಿತರರು ಇದ್ದರು. ವಿಸ್ಮಯ ನ್ಯೂಸ್, ಈಶ್ವರ್ ನಾಯ್ಕ್, ಭಟ್ಕಳ.